ಎಲ್ಲ ಗೆಳತಿಯರಿಗೂ ನಮಸ್ಕಾರ. ಇಂದಿನ ವನಿತಾ ವಿಹಾರ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಗೆಳತಿಯರೇ, ಇಂದಿನ ಕಾರ್ಯಕ್ರಮದಲ್ಲಿ ಹಾಸನದ ಕವಯಿತ್ರಿ ಹಾಗೂ ಸಾಮಾಜಿಕ ಹೋರಾಟಗಾರ್ತಿಯಾದ ರೂಪಾ ಹಾಸನ ಅವರೊಂದಿಗಿನ ಸಂದರ್ಶನವನ್ನ ಕೇಳೋಣ. ಸಂದರ್ಶಕರು ಸುಜಾತ ಎಫ್ ತಳವಾರ್.
ಎಲ್ಲ ಪ್ರೀತಿಯ ಗೆಳತಿಯರಿಗೆ ನಮಸ್ಕಾರ. ವನಿತಾ ವಿಹಾರ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ನಮ್ಮ ಜೊತೆಗೆ ಹಾಸನದ ಕವಯತ್ರಿ, ಸಾಮಾಜಿಕ ಕಾರ್ಯಕರ್ತೆ ಹಾಗೆ ಪ್ರೇರಣಾ ವಿಕಾಸ ವೇದಿಕೆ ಈ ಮೂಲಕ ಹಲವಾರು ಸಾಮಾಜಿಕ ಕಾರ್ಯಗಳಲ್ಲಿ ತೊಡಗಿಸಿಕೊಂಡಿರುವ ರೂಪಾ ಹಾಸನ ಅವರು ನಮ್ಮ ಜೊತೆಗಿದ್ದಾರೆ. ಮೇಡಮ್ ನಮಸ್ಕಾರ.
ನಮಸ್ಕಾರ ಎಲ್ರಿಗೂ, ಧನ್ಯವಾದಗಳು.
ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ನಾಡಿನಾದ್ಯಂತ ಮತ್ತು ದೇಶದಾದ್ಯಂತನೂ ಅಂತ ಹೇಳ್ತೀನಿ ನಾನು, ಹಲವಾರು ಕಾರ್ಯಕ್ರಮಗಳ ಮೂಲಕ, ನಿಮ್ಮ ಕಾವ್ಯದ ಮೂಲಕ, ನಿಮ್ಮ ಬರವಣಿಗೆಯ ಮೂಲಕ ನೀವು ಬಹಳ ಪರಿಚಿತರಿದ್ದೀರಿ. ಈಗಿನ ಹಲವಾರು ಜನ ಕಾವ್ಯಕ್ಕೂ ಮತ್ತು ಸಾಮಾಜಿಕ ಕಾರ್ಯಗಳಿಗೂ ಹೇಗೆ ಸಂಬಂಧ ಇದೆ, ಕಾವ್ಯ ಬರೆಯೋರು ಅಥವಾ ಬರವಣಿಗೆಯಲ್ಲಿ ತೊಡಗಿಸ್ಕೊಂಡವರು ಬರೀ ಅಂದರೆ ಲೆಕ್ಕದ ರೀತಿಯಲ್ಲಿ ಪುಸ್ತಕಗಳನ್ನು ಪ್ರಕಟಿಸೋದಷ್ಟೇ ಅಲ್ಲ, ಅವ್ರಿಗೆ ಸಾಮಾಜಿಕ ಜವಾಬ್ದಾರಿ ಎಲ್ಲರಿಗಿಂತ ಕೊಂಚ ಹೆಚ್ಚೇ ಇದೆ ಅನ್ನುವಂತಹ ಜವಾಬ್ದಾರಿಯನ್ನು ನೀವೆಲ್ಲ ನಿರ್ವಹಿಸ್ತಾ ಇದ್ದೀರಿ.
ಹ್ಮ್ ಹ್ಮ್
ಆ ಕಾರಣಕ್ಕೆ ನಿಮಗೆ ಮೊದಲಿಗೆ ನಾನು ಅಭಿನಂದನೆಯನ್ನು ಸಲ್ಲಿಸ್ತೀನಿ. ಪ್ರತಿಭಟನೆಗೆ ಕಾವ್ಯ ಒಂದೇ ಮಾರ್ಗ ಅಲ್ಲ, ಕಾವ್ಯವೂ ಒಂದು ಮಾರ್ಗ, ಬರವಣಿಗೆಯೂ ಒಂದು ಮಾರ್ಗ, ಹಾಗೆ ಬೀದಿಯಲ್ಲಿ ನಿಂತು ಹೋರಾಟ ಮಾಡುವುದು ಒಂದು ಮಾರ್ಗ.
ಹೌದು, ಕರೆಕ್ಟ್.
ಈ ಮೂರು ಆಯಾಮಗಳಲ್ಲಿ ತಮ್ಮನ್ನ ನೀವು ತೊಡಗಿಸ್ಕೊಂಡಿರೋದು ನಿಜಕ್ಕೂ ಅಭಿನಂದನಾರ್ಹ ಅಂತ ನನಗಂತೂ ಅನಿಸೇ ಅನಿಸುತ್ತೆ. ರೂಪಾ ಹಾಸನ್ ಅವರು ನೀವು ಬಹಳಷ್ಟು ಜನಕ್ಕೆ ಈಗಾಗಲೇ ಪರಿಚಿತರು, ಆದರೂ ನಮ್ಮ ವಾಡಿಕೆ ಇದು, ನಮ್ಮ ಕಾರ್ಯಕ್ರಮದ ಒಂದು ಸಂಪ್ರದಾಯ, ನಿಮ್ಮ ಪರಿಚಯ ಮಾಡಿಕೊಡಿ.
ನನ್ನ ತಂದೆ ಪಶುವೈದ್ಯಾಧಿಕಾರಿಗಳು, ಸಣ್ಣ ಸಣ್ಣ ಊರುಗಳಲ್ಲಿ ಕೆಲಸ ಮಾಡ್ತಾಯಿದ್ರು. ಹಾಗಾಗಿ ತುಂಬ ಒಂದು ಹಳ್ಳಿಗಾಡಿನ ಪ್ರದೇಶಗಳಲ್ಲಿ ನನ್ನೆಲ್ಲ ಬಾಲ್ಯ ಮತ್ತು ಯೌವನದ ದಿನಗಳು ಕಳೀತು. ನನ್ನ ಕಾಲೇಜು ಅಷ್ಟೇನೆ, ಒಂದು ಮಹಿಳಾ ಕಾಲೇಜು ಗೌರಿಬಿದನೂರಿನಂಥ ಕಾಲೇಜಲ್ಲಿ ನಾನು ಓದಿದೆ. ಮತ್ತು ನನ್ನ ತಾಯಿ ಗೃಹಿಣಿ, ಮನೆಯಲ್ಲೇ ಇರ್ತಿದ್ರು. ಆದರೆ ಅವರಿಬ್ಬರ ಒಂದು ಗಟ್ಟಿತನ ಮತ್ತು ಸಾಮಾಜಿಕವಾದಂಥ ಕಳಕಳಿ ಅದನ್ನು ನನಗೆ ಈ ರೀತಿಯಾದಂಥ ಸಾಮಾಜಿಕವಾದಂತಹ ಚಟುವಟಿಕೆಗಳಲ್ಲಿ ನನ್ನನ್ನು ತೊಡಗಿಸೋಕ್ಕೆ ಕಾರಣ ಆಯಿತು ಅಂದ್ಕೊಳ್ತೀನಿ. ನಾನು ಕಾಲೇಜ್ ದಿನಗಳಲ್ಲಿ PUCಗೆ ಸೇರಿದಾಗ್ಲೇ NSS ಅನ್ನು ಆಯ್ಕೆ ಮಾಡಿಕೊಂಡೆ. ಯಾಕೆಂದರೆ ನಾನು ಸಾಮಾಜಿಕವಾಗಿ ತೊಡಗಿಸ್ಕೊಳ್ಬೇಕು, ಕೆಲಸ ಮಾಡಬೇಕು ಅನ್ನೋದೇ ನನ್ನ ಉದ್ದೇಶ ಕೂಡ ಆಗಿದ್ದರಿಂದ ನಾನು ತೊಡಗಿಸ್ಕೊಂಡೆ ನನ್ನ ಇಷ್ಟದ ಪ್ರಕಾರನೇ. ಆ ನಂತರ ನನ್ನ ಬರವಣಿಗೆ ಕೂಡ ಅದರ ಜೊತೆ ಜೊತೆಗೇ ಸಾಕ್ತಾ ಬಂತು ಅಂದ್ಕೊಳ್ತೀನಿ. ಅನಿರೀಕ್ಷಿತವಾಗಿ ಒಂದು ನಾಯಿ ಮರಿಯ ಸಾವನ್ನು ನೋಡಿದ ನಂತರ ನನಗೆ ಗೊತ್ತಿಲ್ಲದೆ ಒಂದು 2-3 ದಿನ ವಿಲವಿಲ ಒದ್ದಾಟವನ್ನು ನಡೆಸಿದ ಮನಸ್ಸು ಒಂದು ಕವಿತೆಯ ಮೂಲಕ ಅದಕ್ಕೆ ನಿರಾಳತೆಯನ್ನು, ನನಗೆ ಒಂದು ಸಮಾಧಾನವನ್ನು ತಂದುಕೊಡ್ತು ಅಂದ್ಕೊಳ್ತೀನಿ. ಆ ನಂತರ ನಾನು ಕವಿತೆಯನ್ನು ನಾನು ಆಗಾಗ ನನಗೆ ಯಾವಾಗ ತುಂಬ ನನ್ನ ಒಳಗಿನ ತಳಮಳಗಳು, ಒದ್ದಾಟಗಳು ನನಗೆ ಆಗುತ್ತೆ. ಆವಾಗ ನನಗೆ ಅರಿವಿಲ್ಲದೇನೆ ಕವಿತೆ ನನ್ನಿಂದ ಹೊರಬರೋದು ಶುರು ಆಯಿತು. ಇದ್ರ ಜೊತೆಗೆ ಪೂರಕವಾಗಿ ನನ್ನ ಅಧ್ಯಯನ ಮತ್ತು ನನಗೆ ಕಾಲೇಜು ದಿನಗಳಲ್ಲಿ ಸಿಕ್ಕಂಥ ನನ್ನ ಲೆಕ್ಚರರ್ಸ್ಗಳು, ಅವರು ವೈಚಾರಿಕವಾಗಿ ಮತ್ತು ಪ್ರಗತಿಪರ ಚಿಂತನೆಯವರಾಗಿದ್ದರಿಂದ ಅವರು ಅಲ್ಲಿ ಕಾರ್ಯಕ್ರಮಗಳನ್ನ ಏರ್ಪಡಿಸ್ತಿದ್ದಿದ್ದು, ನಾಡಿನಾದ್ಯಂತ ಎಲ್ಲ ವಿಚಾರವಂತರು, ಚಿಂತಕರು ಅಲ್ಲಿಗೆ ಗೌರಿಬಿದನೂರಂಥ ಊರಿಗೆ ಬರ್ತಿದ್ದಿದ್ರಿಂದ ಎಲ್ಲವೂ ಕೂಡ್ಕೊಂಡು ನನ್ನ ವೈಯಕ್ತಿಕ ಬದುಕು ಎಷ್ಟು ಮುಖ್ಯನೋ ಈ ಸಾಮಾಜಿಕ ಬದ್ಧತೆ ಅಥವಾ ಈ ಸಾಮಾಜಿಕ ಕೆಲಸ ಕೂಡ ಮುಖ್ಯ ಅಂತ ಅನ್ನಿಸ್ತು. ಯಾಕಂದರೆ ಯಾವತ್ತು ಮನುಷ್ಯ ಒಬ್ಬ ಇಂಡಿವಿಜುವಲ್ ಅಲ್ಲ, ಅವನು ಅಂದರೆ ಅವನು ಅಥವಾ ಅವಳು ಅಂತ ನಾವೇನು ಅನ್ಕೊಳ್ತೀನಿ, ನಾನೊಂದು ವ್ಯಕ್ತಿ ಅಂತ ಏನು ಅನ್ಕೊಳ್ತೀನಿ, ನಾನು ಇಲ್ಲಿ ಈ ಸಮಾಜದಲ್ಲಿ ಚೆನ್ನಾಗಿರಬೇಕು ಅಂದರೆ ನನ್ನ ಇಡೀ ಸುತ್ತಲ ಸಮಾಜ ಚೆನ್ನಾಗಿರಬೇಕು, ಒಂದು ಆರೋಗ್ಯಕರವಾದ ವಾತಾವರಣ ಇದ್ದರೆ ಮಾತ್ರ ನಾನು ನೆಮ್ಮದಿಯಾಗಿರೋಕ್ಕೆ ಸಾಧ್ಯ. ಯಾಕೆಂದರೆ ನನ್ನಿಂದ ಬೇರ್ಪಟ್ಟು ಈ ಸಮಾಜ ಇಲ್ಲ, ಈ ಸಮಾಜದ ಭಾಗ ನಾನು, ಆ ಸಮಾಜದಲ್ಲಿ ನಾನು ಒಂದಾಗಿರೋದ್ರಿಂದ ಇದು ಅನಿವಾರ್ಯತೆ ಅಂತ ಅನ್ಕೊಳ್ತೀನಿ ನಾನು. ಗೊತ್ತಿಲ್ಲ ಅದು ನನಗೇನು, ನಾನು ಯಾವತ್ತೂ ಇದನ್ನೆಲ್ಲ ಯೋಚನೆ ಮಾಡ್ಕೊಂಡೇನು ಮಾಡಬೇಕು ಅಂತ ಅನ್ಕೊಂಡಿಲ್ಲ. ಆಯಾ ಕ್ಷಣದಲ್ಲಿ ನನಗೆ ಯಾವುದು ತುರ್ತು ಅನಿಸುತ್ತೆ, ಆದ್ಯತೆ ಅನಿಸುತ್ತೆ, ಆ ಕೆಲಸ ನನ್ನ ಕಣ್ಣೆದುರಿಗೆ ಕಂಡಾಗ ನಾನು ಸುಮ್ಮನೆ ಕೂತ್ಕೊಳ್ಳೋಕ್ಕೆ ಆಗಲ್ಲ, ಮಾಡಲೇಬೇಕು ನನಗೆ, ಇಲ್ದಿದ್ರೆ ನಾನು ಬದುಕಿಲ್ಲ ನಾನು ಅಂತ ಅನ್ಸೋಕ್ಕೆ ಒತ್ತಡ ಶುರು ಆಗ್ಬಿಡುತ್ತೆ ನನಗೆ. ಯಾಕೆಂದರೆ ನಾನು ಬದುಕಿದ್ದೀನಿ ಅಂದರೆ ನಾನು ಇದಕ್ಕೆ ಸ್ಪಂದಿಸಲೇಬೇಕು. ನಾನು ಸತ್ತೋಗಿದ್ರೆ ನನಗೂ ಅದಕ್ಕೂ ಸಂಬಂಧ ಇರಲ್ಲ. ನಾನು ಬದುಕಿದ್ದೀನಿ, ಒಬ್ಬ ಜೀವಂತ ವ್ಯಕ್ತಿಯ ಮೊದಲ ಆದ್ಯತೆ ಅಂತಂದರೆ ನನ್ನ ಸುತ್ತಲ ಸಮಾಜವನ್ನು ಸ್ವಸ್ಥವಾಗಿಡೋವಂಥದ್ದು. ಅದು ಯಾವ ಕೆಲಸ ಮಾಡಾದರೂ ಪರವಾಗಿಲ್ಲ, ಹೆಂಗಾದರೂ ಪರವಾಗಿಲ್ಲ, ಓದು, ಬರೆಯೋದು, ಹೋರಾಟ ಮಾಡೋದು, ಜಗಳ ಮಾಡೋದು, ಗಲಾಟೆ ಮಾಡೋದು, ಬೀದಿಲಿ ನಿಂತ್ಕೊಂಡು ಪ್ರತಿಭಟನೆ ಮಾಡೋದು, ಎಲ್ಲವೂ ಅದರ ಭಾಗಗಳೇ ಅಂತ ನಾನು ಅನ್ಕೊಂಡಿದ್ದೀನಿ. ಇದನ್ನೆಲ್ಲ ಬೇರ್ಪಡಿಸೋದಕ್ಕೆ ಸಾಧ್ಯ ಇಲ್ಲ. ಒಂದನ್ನೊಂದಕ್ಕೆ ನೀನು ಕವಿ ಅಂತ ಬೇರೆ, ಸಾಮಾಜಿಕ ಕಾರ್ಯಕರ್ತೆ ಬೇರೆ, ಹೋರಾಟಗಾರ್ತಿ ಬೇರೆ ಅಲ್ಲ. ಇಡಿಯಾಗಿ ನನ್ನ ವ್ಯಕ್ತಿತ್ವ ಹಿಂಗೆ ರೂಪುಕೊಳ್ಳೋದಕ್ಕೆ ಅನೇಕ ಬೇರೆ ಬೇರೆ ಪರಿಸರ, ಪೂರಕವಾದಂಥ ವಾತಾವರಣ ಮತ್ತು ಎಲ್ಲವೂ ಕಾರಣವಾಗಿ ನಾನು ಹೀಗೆ ತೊಡಗಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗಿದೆ ಅಂತೀನಿ. ನನಗೆ ಆ ರೀತಿಯಾದಂಥ ಒಂದು ವ್ಯಕ್ತಿತ್ವವನ್ನು ಕಟ್ಕೊಳ್ಳೋಕ್ಕೆ ನನ್ನ ಕಾರಣೀಕರ್ತರಾದಂಥ ಎಲ್ಲ ನನ್ನ ತಂದೆ ತಾಯಿ ಇರ್ಬೋದು, ಗುರು ಹಿರಿಯರಿರ್ಬೋದು, ಆ ರೀತಿಯಾದಂಥ ಪರಿಸ್ಥಿತಿ, ವಾತಾವರಣ ಮತ್ತು ಅತ್ಯಂತ ನಿಕೃಷ್ಟವಾದಂಥ ಸ್ಥಿತಿಗೆ ಬಿದ್ದು ಮತ್ತು ಧೀಶಕ್ತಿಯಿಂದ ಹೊರಹೊಮ್ಮೋದಕ್ಕೆ ಸಾಧ್ಯ ಅಂತ ಅನೇಕ ಹೆಣ್ಣು ಮಕ್ಕಳ ಜೀವನ, ಅವರೆಲ್ಲರಿಗೂ ನಾನು ಈ ಸಂದರ್ಭದಲ್ಲಿ ವಂದನೆಗಳನ್ನ ಮತ್ತು ನನ್ನ ಕುಟುಂಬಕ್ಕೆ ಹೇಳಕ್ಕೆ ಇಷ್ಟಪಡ್ತೀನಿ.
ನವೋದಯ, ನವ್ಯ, ಪ್ರಗತಿಪರ ಬಂಡಾಯ.
ಹ್ಮ್ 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 ಹಾಂ
ಈ ಪ್ರಗತಿಪರ ಯಾವಾಗ ಶುರುವಾಯಿತು? ಆ ಕಾಲದಲ್ಲಿ ಲಂಕೇಶ್ ಇರ್ಬೋದು, ತೇಜಸ್ವಿ ಅವರು ಇರ್ಬೋದು, ಅವರೆಲ್ಲ ಒಂದು ರೈತ ಚಳುವಳಿ ಇರ್ಬೋದು, ಆವಾಗ ಜಾತಿನ ಬುಡಮೂಲ ಸಮೇತ ಕಿತ್ತಾಕ್ಬೇಕು ಅನ್ನುವಂಥ ದೇವನೂರು ಮಹಾದೇವ ಇರ್ಬೋದು, ಅವರೆಲ್ಲ ಏನ್ ಬರೀತಿದ್ರು ಅದನ್ನ ಹೋಗಿ ಬೀದಿಲಿ ನಿಂತು ಹೋರಾಟ ಮಾಡಿ ಸರಿ ಮಾಡೋರು.
ಹ್ಮ್ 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 ಸಮಸ್ಯೆ. ಹೌದು ಹೌದು ಮಾಡ್ತಾರೆ. ಹೌದು ಹೌದು ಹೌದು
ದೇವಸ್ಥಾನ ಪ್ರವೇಶದಿಂದ ಹಿಡಿದ್ಬಿಟ್ಟು ಆಮೇಲೆ ಸಹಭೋಜನ ಮಾಡೋದ್ರಿಂದ ಹಿಡಿದು ಆಮೇಲೆ ಅಂತರ್ಜಾತಿ ವಿವಾಹಗಳನ್ನು ಮಾಡಿಸೋದ್ರಿಂದ ಹಿಡಿದು ಆ ಥರದ ಒಂದು ವಾತಾವರಣ.
ವಿವಾಹಗಳು.
ಈಗ ನೀವು ಲೈಂಗಿಕ ಕಾರ್ಯಕರ್ತೆಯರ ಬಗ್ಗೆ ಒಂದು ಅಧ್ಯಯನ ಮಾಡಿ ಒಂದು ಸಮಗ್ರವಾದಂಥ ವರದಿಯನ್ನ ಸರ್ಕಾರಕ್ಕೆ ಸಲ್ಲಿಸಿದ್ರಿ. ಈಗ ಸುಮಾರು ಒಂದು 5-6 ವರ್ಷಗಳ ಹಿಂದೆ ಅನ್ಸುತ್ತೆ ಸಲ್ಲಿಸಿದ್ರಿ.
ಹೌದು ಹೌದು. ಹ್ಮ್
ಅದು ನೋಡಿ ಬಹಳ ಕಷ್ಟದ ಕೆಲಸ ಅದು. ಮತ್ತೆ ನಮಗೆ ಹಳೆಯ ದಿನಗಳು ಅಂದ್ರೆ ನಾವೆಲ್ಲ ಅದನ್ನ ನೋಡದೇ ಇದ್ರೂ ಸಹ ಓದಿ ಸ್ವಲ್ಪ ಆದ್ರೂ ತಿಳ್ಕೊಂಡಿದ್ವಿ.
ಹ್ಮ್ ಹೌದು.
ಹಳೆಯದು ಈಗ ಮರುಕಳಿಸ್ತಾ ಇದೆ ಅಂತ ಅನ್ಸುತ್ತೆ ಇತ್ತೀಚಿನ ನಿಮ್ಮ ಹೋರಾಟಗಳು ಮತ್ತೆ ನಿಮ್ಮ ಬರವಣಿಗೆಯಲ್ಲಿನ ಆ ಛಾಪು ಮತ್ತೆ ಆ ಒಂದು ಅಗ್ರೆಸಿವ್ನೆಸ್ ಇದೆಯಲ್ಲ, ಅದನ್ನೆಲ್ಲ ನೋಡಿದಾಗ ಹಾಗನ್ಸುತ್ತೆ ನನಗೆ.
ಹ್ಮ್ ಹ್ಮ್ ಹ್ಮ್
ಹೇಗೆ ರಿಲೇಟ್ ಮಾಡ್ತೀರಿ ಇದನ್ನ? ಅಂದ್ರೆ ಭಾವನೆಗಳು ಉಕ್ಕಿ ಹರಿದಾಗ ಮಾತ್ರ ಬರವಣಿಗೆ ಹುಟ್ಟುತ್ತೆ ಅಂತೆಲ್ಲ ಇದಾವೆ.
ಹ್ಮ್ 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 ಹ್ಮ್
ನಿಮ್ಮ ಪ್ರಕಾರ ಸಾಹಿತ್ಯ ಅಂತಂದ್ರೆ ಏನು?
ಅಂದರೆ ಒಂದು ಎರಡು ಭಾಗಗಳನ್ನ ಮಾಡ್ಕೊಳ್ಬೋದು ಅನ್ಸುತ್ತೆ. ಒಂದು ಸೃಜನಶೀಲವಾದಂಥ ಸಾಹಿತ್ಯ, ಇನ್ನೂ ಒಂದು ವರ್ತಮಾನದಕ್ಕೆ ಸ್ಪಂದಿಸುವಂಥ ಸಾಹಿತ್ಯ, ನನ್ನ ವಿಷಯಕ್ಕೆ, ನನ್ನ ಬರವಣಿಗೆಗೆ ಸಂಬಂಧಪಟ್ಟಂಗೆ.
ಹ್ಮ್ ಹ್ಮ್ ಹ್ಮ್
ಈ ಸೃಜನಶೀಲ ಸಾಹಿತ್ಯ ಅನ್ನೋಂಥದ್ದು ನಾನು ಕವಿತೆ ಮಾತ್ರವನ್ನೇ ಬರೆಯುವಂಥದ್ದು. ಕವಿತೆ ಸೃಜನಶೀಲ ಸಾಹಿತ್ಯದಲ್ಲಿ ನನಗೆ ಯಾವಾಗ ಒತ್ತಡ ಬಂದು, ಅದು ಯಾವಾಗ ನಾನು ನೋಡಿದಂಥದ್ದು, ಕೇಳಿದಂಥದ್ದು, ನಾನು ಅನುಭವಿಸಿದಂಥದ್ದು, ಅಥವಾ ನಾನು ಯಾವ ರೀತಿಯ ಬದುಕು ಅಥವಾ ಯಾವ ರೀತಿಯ ಇವತ್ತು ಸಮಾಜ ಇರಬೇಕು ಅಂತ ಬಯಸ್ತೀನಿ, ಇವೆಲ್ಲವೂ ಒಂದುಗೂಡಿ ಒಳಗಡೆನೇ ಸುಪ್ತ ಮನಸ್ಸಿನಲ್ಲಿ ಒಳಗಡೆನೆ ಕಲಸು ಮೇಲೋಗರ ಆಗಿ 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 ಯಾವತ್ತೋ ಒಂದು ದಿನ ಅದು ಕವಿತೆಯ ರೂಪವನ್ನು ಪಡೆದು ಹೊರಬರುತ್ತೆ.
ಹ್ಮ್
ಅದು ಸೃಜನಶೀಲವಾಗಿದ್ದು. ಆದರೆ ಈ ಸಾಮಾಜಿಕವಾಗಿ ನಾನು ನೋಡ್ತಾ ಕೇಳ್ತಾ ನಾನು ಅದರೊಳಗಡೆ ಒಂದಾಗಿ ಮತ್ತು ನಾನೇನು ಮಾಡಬೇಕು ಅಂತ ಯೋಚಿಸ್ಕೊಂಡಿದ್ದೀನಿ, ಅಥವಾ ನನಗೆ ಯಾವ ಥರ ಈ ಸಮಾಜದಲ್ಲಿ ಬದಲಾವಣೆ ಬೇಕು ಅಂದ್ಕೊಂಡಿದ್ದೀನಿ, ವ್ಯವಸ್ಥೆನಲ್ಲಿ ಯಾವ ರೀತಿ ಬದಲಾವಣೆಗಳಾಗಬೇಕು ಅಂದ್ಕೊಂಡಿದ್ದೀನಿ, ಆ ಥರದ್ದು ಆದರೆ ಮಾತ್ರ ಈ ಒಂದು ಸ್ವಸ್ಥವಾದ ಸಮಾಜವನ್ನು ನಾವು ಕಟ್ಟೋದಕ್ಕೆ ಸಾಧ್ಯ ಅಂದ್ಕೊಂಡಿದ್ದೀನಿ. ಅದೆಲ್ಲವನ್ನು ನನಗೆ ಈ ಪ್ರಸ್ತುತ ಸಾಂದರ್ಭಿಕವಾದಂಥ ಬರಹಗಳ ಮೂಲಕ ಅದನ್ನು ನಾನು ಕಟ್ಕೊಡ್ಬೇಕಾದಂಥ ಅನಿವಾರ್ಯತೆ ಇದೆ. ಮತ್ತು ಈ ಥರದ್ದು ಯಾವ್ದಾದ್ರು ಒಂದು ನೀವಾಗಲೇ ಹೇಳ್ದಂಗೆ ಒಂದು ಲೈಂಗಿಕ ದೌರ್ಜನ್ಯಕ್ಕೆ ಸಿಕ್ಕಾಕೊಂಡಂಥ ಹೆಣ್ಮಕ್ಳುಗಳಿರ್ಬೋದು, ಮಕ್ಕಳುಗಳಿರ್ಬೋದು, ಅಥವಾ ಯಾವುದೇ ರೀತಿಯಾದಂತಹ ನಾವು ಊಹಿಸಲಾರ್ದಂತಹ ಪರಿಸ್ಥಿತಿಗೆ ಸಿಕ್ಕಾಕೊಂಡ, ಕೆಟ್ಟ ಪರಿಸ್ಥಿತಿಗೆ ಸಿಕ್ಕಾಕೊಂಡಂಥ ಯಾವುದೇ ಅಸಹನೀಯ ಅಸಹಾಯಕ ಜೀವಗಳಿರ್ಬೋದು, ಅವ್ರದ ಬದುಕಿನ ನೇರ್ಪಡಿಸುವಿಕೆ ಇಡೀ ಸರ್ಕಾರ ಯಾವ ರೀತಿ ಇದ್ರ ಬಗ್ಗೆ ಯೋಚನೆ ಮಾಡಬೇಕು, ಒಂದು ಸಮಾಜ ಯಾವ ರೀತಿ ಯೋಚನೆ ಮಾಡಬೇಕು, ವ್ಯಕ್ತಿಗತವಾಗಿ ಸಂಘಟನೆಗಳು ಯಾವ ರೀತಿ ಯೋಚನೆ ಮಾಡಬೇಕು, ನಾವು ಹೇಗೆ ಅದಕ್ಕೆ ಪೂರಕವಾಗಿ ಬೆನ್ನೆಲುಬಾಗಿ ನಿಲ್ಲಬೇಕು, ಈ ರೀತಿ ಅದನ್ನೆಲ್ಲ ಯೋಚಿಸ್ತಾ ಯೋಚಿಸ್ತಾ ನಾನೇ ಕಂಡ್ಕೊಳ್ತಾ ಹೋದಂಗೆ ದಾರಿಗಳು ಹೀಗೆ ಇದ್ರೆ ಇದನ್ನ ಸರಿಪಡಿಸೋದಕ್ಕೆ ಸಾಧ್ಯ ಆಗುತ್ತೆ ಅಂತ ಅನ್ಕೊಳ್ತಾ ಅನ್ಕೊಳ್ತಾ ಬರವಣಿಗೆಗಳನ್ನ ಮಾಡ್ತಾ ಬಂದಿದ್ದೀನಿ. ಯಾವತ್ತು ನಂದು ಎದುರುಗಡೆ ಯಾರನ್ನೋ ನಿಲ್ಲಿಸ್ಕೊಂಡು, ವಿರೋಧಿಯನ್ನ ನಿಲ್ಲಿಸ್ಕೊಂಡು ನೀ ಸರಿ ಇಲ್ಲ, ನೀ ಸರಿ ಇಲ್ಲ, ನೀ ಸರಿ ಇಲ್ಲ ಇಷ್ಟೇ ಹೇಳೋದು ನಂದು ಯಾವತ್ತೂ ನನ್ನ ಬರಹಗಳ ಉದ್ದೇಶ ಅಲ್ಲ. ನಾನು ಅದರದ್ದೊಂದು ಭಾಗ ಆಗಿ ನಾನು ಈ ಇಡೀ ವ್ಯವಸ್ಥೆ ಈ ಥರ ಇದೆ ಅಂತಂದ್ರೆ ಅದಕ್ಕೆ ನಾನು ಗೊತ್ತಿಲ್ಲದೇನೋ ಗೊತ್ತಿದ್ದೋ ನಾನು ಕಾರಣಕರ್ತಿ ಆಗಿರ್ತೀನಿ. ಹಾಗಾಗಿ ಅದನ್ನು ಸರಿಪಡಿಸ್ಬೇಕು ಅಂದ್ರೆ ನಾನೇ ಅದಾಗಿ ಅನುಭವಿಸ್ಬೇಕು. ಬುದ್ಧ ಹೇಳ್ತಾನಲ್ವಾ, ಯಾವಾಗ ನೀನು ಆ ನೋವಿನಲ್ಲಿರುವ ಅಥವಾ ಅಸಹಾಯಕ ಜೀವ ನೀನೇ ಅದನ್ನಾಗಿ ಪರಿಭಾವಿಸ್ತೀಯ, ಅವಾಗ ಅದ್ರ ಸಂಕಷ್ಟಗಳೇನು ಅಂತ ನಿಂಗೆ ಗೊತ್ತಾಗುತ್ತೆ, ಅದ್ರ ಬಿಡುಗಡೆ ದಾರಿಗಳನ್ನ ನೀನು ಹೊಂದ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ ಅಂತ. ಹಾಗಾಗಿ ನಾವೇ ಅದಾಗಿ ಯೋಚನೆ ಮಾಡಿದಾಗ ಮಾತ್ರ ನಮಗೆ ಅದರ ಬಿಡುಗಡೆ ದಾರಿಗಳು ಹೊಳಿತಾ ಹೋಗುತ್ತೆ. ನನಗೆ ಆ ಚಿಂತನೆಗಳು ಬಂದಾಗ ನನಗೆ ಹೇಗೆ ಅದರ ಬಿಡುಗಡೆ ದಾರಿಗಳು ಅಂತ ನನಗೇನನ್ನ ಹೊಳಿತಾ ಹೋಗುತ್ತೆ ಅದನ್ನೆಲ್ಲವನ್ನೂ ನಾನು ದಾಖಲಿಸ್ತಾ ಬಂದಿದ್ದೀನಿ, ಪ್ರಪಂಚದ ಮುಂದೆ ತೆರೆದಿಡ್ತಾ ಬಂದಿದ್ದೀನಿ. ಲೇಖನಗಳ ಮೂಲಕ ಬರೀತಾ ತಕ್ಷಣದಲ್ಲಿ ಅದನ್ನು ಅಧ್ಯಯನ ಮಾಡ್ತೀನಿ. ಮತ್ತೆ ಅದಕ್ಕೆ ಪೂರಕವಾದಂಥ ಅಂಕಿಅಂಶಗಳು ಬೇಕಾಗುತ್ತೆ, ಮಾಹಿತಿ ಬೇಕಾಗುತ್ತೆ, ಕಾನೂನಿನಲ್ಲಿ ಏನೇನೆಲ್ಲ ನಮಗೆ ಫೆಸಿಲಿಟೀಸ್ ಇದೆ ಅದು ಬೇಕಾಗುತ್ತೆ, ಅದಲ್ಲದೆ ಸರ್ಕಾರದ ನೀತಿ ನಿಯಮಗಳೇನಿದೆ ಅದು ಬೇಕಾಗುತ್ತೆ, ಸರ್ಕಾರಿ ಆದೇಶಗಳಿರ್ತವೆ ಅಥವಾ ಯೋಜನೆಗಳಿರ್ತವೆ, ಅದೆಲ್ಲವನ್ನೂ ಕ್ರೋಢೀಕರಿಸಿ ಅಧ್ಯಯನ ಮಾಡಿ ಅದರ ಸಾರವನ್ನು ನಾವು ಲೇಖನದ ಮೂಲಕ ಹೇಳಿದಾಗ ಹೆಚ್ಚು ಜನಕ್ಕೆ ತಲುಪಕ್ಕೆ ಸಾಧ್ಯ ಆಗುತ್ತೆ. ಯಾಕಂದ್ರೆ ನೀವೇ ಈಗ ಹೇಳ್ದಂಗೆ ಲೈಂಗಿಕ ಕಾರ್ಯಕರ್ತೆಯರ್ದು ಅದೆಲ್ಲ ಎಷ್ಟೋ ಜನಕ್ಕೆ ಗೊತ್ತಿಲ್ಲದೆ ಇದ್ದಂಥ ತೀರಾ ಒಂಥರ ನಿರ್ಲಕ್ಷಿತವಾಗಿದ್ದಂಥ ವಿಷಯಗಳು. ನಾನು ಹೆಚ್ಚೆಚ್ಚು ಬರೆಯೋಕ್ಕೆ ಶುರು ಮಾಡಿದ್ಮೇಲೆ ತುಂಬ ಜನಕ್ಕೆ ಅಯ್ಯೋ ಈ ಥರದ್ದು ಒಂದು ಲೋಕ ಇದೆಯಾ, ನಮಗೆ ಗೊತ್ತೇ ಇರಲಿಲ್ಲ ನಮ್ಗೆ ಈ ಥರದ್ದು ಅಂತ ಅಂದ್ಬಿಟ್ಟು ಹೇಳುವಂಥದ್ದು ಗೊತ್ತಾಯ್ತು. ಹಾಗಾಗಿ ಈ ಥರದ್ದೆಲ್ಲವನ್ನೂ ಕ್ರೋಢೀಕರಿಸಿ ಬರೆಯೋದು ಕೂಡ ಒಂದು ಹೋರಾಟದ ಭಾಗನೇ ಅಥವಾ ಒಂದು ಜಾಗೃತಿ ಮೂಡಿಸುವಂಥ, ಎಚ್ಚರಿಕೆ ಮೂಡಿಸುವಂಥ ಭಾಗನೇ. ಅದೆಲ್ಲದಕ್ಕಿಂತ ಮುಖ್ಯವಾಗಿ ನಾನು ನನ್ನನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ, ನಾನು ಹೆಂಗೆ ಕೆಲಸ ಮಾಡಬೇಕು ಅನ್ನೋದಕ್ಕೆ ದಾರಿ ತೋರಿಸೋ ದೀವಟಿಗೆಗಳು ಕೂಡ ಇಲ್ಲೇ ನನ್ನ ಲೇಖನಗಳು ಅನ್ಕೊಂಡು. ಗೊತ್ತಿಲ್ಲ ನನಗೆ ಅರಿವಿದ್ದೇನೆ ನಾನು ಇದನ್ನೆಲ್ಲ ಪೂರಕವಾಗಿ ನಾನು ಬರಿತೀನಿ ಅಂತನೂ ಇರಲ್ಲ. ಎಷ್ಟೋ ಸಲ ನಾನು ಮಲಗಿದ್ದಾಗ, ನಿದ್ದೆನಲ್ಲಿದ್ದಾಗ ಯಾವಾಗಲೂ ಏನೋ ಈ ಥರದ್ದು ಮಾಡಿದ್ರೆ ಈ ಥರದ್ದು ಒಳ್ಳೇದಾಗುತ್ತೆ, ಹಿಂಗಾಗುತ್ತೆ ಅನ್ನೋದು ನನಗೆ ಯಾವಾಗೋ ನಿದ್ದೆಗಳಲ್ಲಿ ಹೊಳೆದಿರುತ್ತೆ. ಆವಾಗ ನಾನು ಬೆಳಗ್ಗೆ ಎದ್ದು ಮತ್ತೆ ಅದನ್ನು ನಾನು ಬಿದ್ದಿರುವಂಥ ಬೀಜದ ಸುತ್ತ ನನ್ನ ಪೂರಕವಾದಂಥ ವಾತಾವರಣ ನಿರ್ಮಿಸಿ ಒಂದು ಗಿಡವನ್ನು ಬೆಳೆಯುವಂಥ ಪ್ರಯತ್ನವನ್ನು ಮಾಡಿರ್ತೀನಿ. ಹಿಂಗಾಗಿ ಎಲ್ಲವೂ ಇದು ನನ್ನಿಂದ ಬೇರೆ ಆಗಿದ್ದು, ಬದುಕು ಬೇರೆ, ಕವಿತೆ ಬೇರೆ, ಸಾಮಾಜಿಕ ಕೆಲಸ ಬೇರೆ, ಅಥವಾ ಸಾಮಾಜಿಕ ಬರವಣಿಗೆಯ ರೂಪ ಬೇರೆ, ಈ ಥರ ನಾನು ಅಂದ್ಕೊಂಡೇ ಇಲ್ಲ. ಇದೆಲ್ಲವೂ ನನ್ನ ವ್ಯಕ್ತಿತ್ವದ ಭಾಗವಾಗೇನೆ ಇದು ತನ್ನ ತನ್ನ ಬೇರೆ ಬೇರೆ ಟಿಸಿಲುಗಳ ಮೂಲಕ ಅದು ಹೊರರೂಪಕ್ಕೆ ಬಂದಿದೆ ಅಂತ ನಾನು ಭಾವಿಸ್ತೀನಿ.
ನೀವು ಮಹಿಳೆ ಆಗಿರೋದ್ರಿಂದ ನನ್ನದೊಂದು ಪ್ರಶ್ನೆ ಇದೆ.
ಹ್ಮ್ ಹ್ಮ್
ಬಹಳಷ್ಟು ಜನ ಬರೀತಾರೆ, ಅಂದರೆ ಕಟ್ಟುಪಾಡುಗಳು ಮೊದಲು ನಾನು ಅದನ್ನು ಒಡೆದಾಗ ಮಾತ್ರ ನಾನು ಇನ್ನೊಬ್ಬರ ಕಟ್ಟುಪಾಡಿನ ಬಗ್ಗೆ ಮಾತಾಡಬಹುದು.
ಹ್ಮ್ ಹ್ಮ್ ಅದೇ ಹ್ಮ್ ಹ್ಮ್
ಆ ಥರದ ಆಪ್ರೇಷನ್, ಆ ಥರದ ಒಂದು ನಿಮ್ಮನ್ನು ತುಳಿಯುವಂತಹ, ಮಾನಸಿಕವಾಗಿ ಸಹ ಬಹಳಷ್ಟು ಒತ್ತಡವನ್ನು ಹೇರುವಂತಹ ಪರಿಸ್ಥಿತಿಗಳು ನಿಮಗೆ ಎದುರಾಗಿದ್ದಿದೆಯಾ?
ಹ್ಮ್ ಹೌದು ಹೌದು ಹ್ಮ್
ಅಂದರೆ ಒಂದು ಕಡೆಗೆ ಬರವಣಿಗೆ ಆಗಬೇಕು, ಇನ್ನೊಂದು ಕಡೆಗೆ ಸಾಮಾಜಿಕ ಹೋರಾಟಗಳಲ್ಲಿ ನೀವು ತೊಡಗಿಸ್ಕೊಂಡಿದ್ದೀರಿ, ಒಂದು ಕಡೆಗೆ ಮತ್ತದೇ ನಾವು ನಮ್ಮ ಮೂಲ ಕರ್ತವ್ಯ ಏನಿದೆ ನಮ್ಮ ಕುಟುಂಬದ ಕಾರ್ಯಗಳು, ಸಾಮಾಜಿಕ ಒತ್ತಡಗಳು, ಇದೆಲ್ಲ ಹೇಗೆ ನಿಮಗೆ ಒಟ್ಟಿಗೆ ತಗೊಂಡು ಹೋಗಕ್ಕೆ ಸಾಧ್ಯ ಆಗಿದೆ?
ಹ್ಮ್ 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 ಅದು ಹೌದು. ಒಂದು ಅಂತಂದರೆ ಖಂಡಿತವಾಗಿ ಯಾರು ಇರುವಂಥ ಸ್ಥಿತಿಯನ್ನು ಮೀರಿ ಒಂದು ಪ್ರಗತಿಪರವಾದಂಥ ಅಂತೀರಾ, ಅಥವಾ ನೀವು ಒಂದು ಸ್ವಸ್ಥ ಸಮಾಜವನ್ನು ನಿರ್ಮಿಸಬೇಕು ಅನ್ನುವಂಥ ತುಡಿತಾ ಇರುವಂಥವ್ರು, ಮತ್ತು ನಾವೇನಂತೀವಿ ಒಂದು ಜಾತ್ಯತೀತವಾದಂತಹ ಮನಸ್ಥಿತಿ ಅಥವಾ ಇದನ್ನೆಲ್ಲವನ್ನು ಮೀರಿದಂತಹ ನಾವು ಈ ಕಟ್ಟುಪಾಡುಗಳು ಯಾವುದು, ಈ ಜಾತಿ ವ್ಯವಸ್ಥೆನೋ ಅಥವಾ ಹೆಣ್ಣು ಅನ್ನುವಂಥ ಸಂಕೋಲೆನೋ ಈ ಥರದನ್ನೆಲ್ಲ ನಿರ್ಮಿಸಿದೆಯಲ್ಲ ಸಮಾಜ, ಅದನ್ನು ನಾವು ಮೀರಿ ಹೊರಬರ್ತೀವಿ ಅಂದಾಗ ಖಂಡಿತವಾಗಿ ಎಲ್ಲ ಕಡೆಗಳಿಂದನೂ ನಮಗೆ ಸಪ್ರೆಷನ್ ಅನ್ನುವಂಥದ್ದು, ನಮ್ಮನ್ನು ಹೇಗಾದರೂ ಸರಿ ಅದುಮಿಟ್ಟು ಇವಳು ಅಲ್ಲೇ ಇರುವಂಥ ಜಾಗದಲ್ಲೇ ಇರಬೇಕಾ, ಇಲ್ದಿದ್ರೆ ಹೊರ ಬಂದರೆ ಇನ್ಯಾವ್ಯಾವ ರೀತಿಯ ಪರಿಣಾಮಗಳು ಬೀರುತ್ತೋ ಅನ್ನುವಂಥದ್ದು ಖಂಡಿತವಾಗೂ ಎಲ್ಲ ಆಯಾಮಗಳಲ್ಲೂ ಇದ್ದೇ ಇರುತ್ತೆ. ಅದನ್ನು ನಾನು ಖಂಡಿತವಾಗೂ ಎದುರಿಸಲೇಬೇಕು. ಆ ಸ್ಥಿತಿಯನ್ನು ನಾನು ಎದುರಿಸ್ತೇನೆ. ನನ್ನ ಪಾಡಿಗೆ ನಾನು ನಾಲ್ಕು ಗೋಡೆಗಳ ಮಧ್ಯೆ ನನ್ನ ಪಾಡಿಗೆ ನಾನು ಸುಕೋಮಲವಾಗಿದ್ದು ಹೂವು ಹಣ್ಣು ಸೂರ್ಯ ನದಿ ಗುಡ್ಡ ಬೆಟ್ಟ ಕವಿತೆ ಬರ್ಕೊಂಡಿರ್ತೀನಿ ಅಂತಂದ್ರೆ ನನ್ನ ಮನಸ್ಥಿತಿಗೆ ಅದು ಒಗ್ಗದೇ ಇರುವಂಥ ವಿಷಯ. ನಾನು ಏನು ನನ್ನ ಕಲ್ಪನೆಯ ಸಮಾಜ ಯಾವುದನ್ನು ನಾನು ಬಯಸ್ತಾ ಇದ್ದೀನಿ ಅದನ್ನು ನಾನು ರೂಪಿಸ್ಕೊಳ್ಬೇಕು ಅಂದರೆ ಖಂಡಿತವಾಗಿ ನಾನು ಇದನ್ನೆಲ್ಲ ಎದುರಿಸಲೇಬೇಕು, ನಾನು ಇದನ್ನು ಒಳಗೊಳ್ಳೇಬೇಕು. ಮತ್ತು ನಾನು ಎದುರಿಸಿದಾಗ ಮಾತ್ರ ಅದನ್ನು ಬೇರೆಯವ್ರಿಗೆ ನಾನು ಹೇಳೋದಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಅದನ್ನು ಖಂಡಿತವಾಗೂ ನನ್ನ ಬದುಕಿನ ದಾರಿ ಉದ್ದಕ್ಕೂ ಮಾಡ್ಕೊಂಡೇ ಬಂದಿದ್ದೀನಿ. ಆದರೆ ನನ್ನ ಕುಟುಂಬದವರು, ನನ್ನ ಪತಿ ಇರಬಹುದು, ನನ್ನ ಮಗ, ಸೊಸೆ ಮತ್ತು ನನ್ನ ತಂದೆ ತಾಯಿಯವರೆಲ್ಲರೂ ಕೂಡ ಪ್ರಾರಂಭದಲ್ಲೇ ಒಂದು ರೀತಿಯಲ್ಲಿ ನಿನ್ನ ಇದನ್ನ ಗಮನದಲ್ಲಿಟ್ಕೊಂಡು ಮಾಡು, ಯಾಕೆ ತುಂಬ ಅತಿಯಾಗಿ ಮೈ ಮೇಲೆ ಎಳ್ಕೊಂಡು ಯಾಕೆ ಮಾಡ್ತೀಯಾ ಅನ್ನೋದು ಬಿಟ್ಟರೆ ನನಗೆ ಯಾವುದು ನಿರ್ಬಂಧ ಆಗಲಿ ಅಥವಾ ಇದನ್ನು ಮಾಡಲೇಬೇಡ ಅಂತಾಗಲಿ ಯಾವತ್ತೂ ಏನೂ ಹೇಳಿಲ್ಲ. ಅದಕ್ಕೊಂದು ಪೂರಕವಾದಂಥ ವಾತಾವರಣವನ್ನೇ ನನಗೆಲ್ಲರೂ ಕೊಟ್ಟು ಬೆಳೆಸಿದ್ದಾರೆ. ಮನೆಯ ಜವಾಬ್ದಾರಿಗಳನ್ನ ಅಷ್ಟು ಅವರು ವಹಿಸ್ಕೊಂಡು ಮಾಡ್ಕೊಂಡು ಬಂದಿದ್ರಿಂದ ನನಗಿಷ್ಟು ಕೆಲಸವನ್ನ ಮಾಡೋಕ್ಕೆ ಸಾಧ್ಯ ಆಯಿತು ಅಂತ ನಾನು ಭಾವಿಸ್ತೀನಿ. ಮತ್ತು ಆ ರೀತಿ ವಾತಾವರಣ ಎಲ್ಲರಿಗೂ ಪ್ರಾರಂಭದಲ್ಲೇ ಎಲ್ಲರಿಗೂ ಸಿಕ್ಕಲ್ಲ, ಅದು ಯಾರಿಗೂ ಸಿಕ್ಕಲ್ಲ ಅಂತ ಹೇಳ್ಬೋದು. ಆದರೆ ನಾವು ನಮ್ಮ ಯಾವ ಒಳಿತಿನ ಅಥವಾ ನಾವು ಅಂದ್ಕೊಂಡಿರುವಂಥ ಈ ಸಮಾಜದ ಸ್ವಾಸ್ಥ್ಯವನ್ನು ನಾವೇನು ಬಯಸ್ತಾ ಇದ್ದೀವಿ ಅದಾಗಬೇಕು ಅಂತ ನಾವು ನಿರೀಕ್ಷಿಸ್ತಿದ್ದೀವಿ ಅನ್ನೋದು ಮನವರಿಕೆ ಮಾಡಿಕೊಟ್ರೆ ಕುಟುಂಬಕ್ಕೆ ಖಂಡಿತವಾಗಿ ಅವರು ನಮ್ಮ ಜೊತೆಗೆ ಇದ್ದೇ ಇರ್ತಾರೆ ಮತ್ತು ನಿಲ್ತಾರೆ ನಮ್ಮ ಜೊತೆಗೆ ಬೆಂಬಲವಾಗಿ. ಎಲ್ಲದಕ್ಕಿಂತ ಹೆಚ್ಚು ಅವರೇನು ನಮಗೆ ಬೆಂಬಲವಾಗಿ ನಿಲ್ದಿದ್ರೂ ಪರವಾಗಿಲ್ಲ, ನಮಗೊಂದು ಮಾನಸಿಕವಾದಂಥ ಬೆಂಬಲವನ್ನು, ಆತ್ಮಸ್ಥೈರ್ಯವನ್ನು, ನೈತಿಕ ಬೆಂಬಲವನ್ನು ಕೊಟ್ಟರೆ ಅದೆಲ್ಲದಕ್ಕಿಂತ ದೊಡ್ಡದು ಅಂತ ನಾನು ಭಾವಿಸ್ತೀನಿ.
ನಿಮ್ಮ ಅನೇಕ ಕೃತಿಗಳು ಅಂದ್ರೆ ಗಳಿಗೆ ಬಟ್ಟಲ ತಿರುವುಗಳಲ್ಲಿರಬಹುದು, ಕಡಲಿಗೆ ಎಷ್ಟೊಂದು ಬಾಗಿಲು, ಲಹರಿ ಹೇಮೆಯೊಡಲಲ್ಲಿ, ಆಮೇಲೆ ಒಂದಿಷ್ಟು ಹಸಿಮಣ್ಣು, ಬಾಗಿಲಾಚೆಯ ಮೌನ, ಮತ್ತೆ ಹೆಣ್ಣೊಳ ನೋಟ, ನಿಸ್ತಂತುವಿನ ಎಳೆ, ಈ ಎಲ್ಲ ಕೃತಿಗಳ ಜೊತೆಗೆ ಇತ್ತೀಚೆಗೆ ಒಂದು ಬಹಳ ಮಹತ್ವದ ಕಾರ್ಯವನ್ನು ಮಾಡಿದ್ದೀರಿ.
ಹ್ಞೂ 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 ಹ್ಞೂ
ನಮ್ಮ ಜೊತೆಗಿರುವಂತಹ ಸಾಮಾಜಿಕ ಹೋರಾಟಗಾರರಾದ SR Hiremath ಅವರ ಒಂದು ಜೀವನಾನುಭವ ಅಂತ ಹೇಳ್ಬೋದು ಅನ್ಸುತ್ತೆ.
ಹ್ಞೂ
ಅದನ್ನ ಮಾಡುವಾಗ ಹೇಗನ್ನಿಸ್ತು ಅಂದ್ರೆ, ಒಬ್ಬ ಲೇಖಕಿಯಾಗಿ ಇನ್ನೊಬ್ಬರ ಅನುಭವವನ್ನ ಹಿಡಿದಿಡುವಂಥದ್ದು ಕಷ್ಟದ ಕೆಲಸ ಹೇಗೆ?
ಹ್ಞೂ
ಪೂರ್ತಿ ಸತ್ಯನೂ ಹೇಳಕ್ಕಾಗಲ್ಲ, ಸತ್ಯವನ್ನು ಮುಚ್ಚಿಡಕ್ಕೂ ಆಗಲ್ಲ.
ಹ್ಞೂ.
ಆ ಥರದ ಒಂದು ಕೆಲಸವನ್ನ, ಅವರ ಅನುಭವವನ್ನ ನಿಮಗೆ ಕಟ್ಟಿಕೊಡುವಾಗ ಆಗಿರುವಂತಹ ಅನುಭವ ಹೇಗಿತ್ತು?
ಎಸ್.ಆರ್. ಹಿರೇಮಠರನ್ನ ನಾನು ತುಂಬ ಅನಿರೀಕ್ಷಿತವಾಗಿ ಭೇಟಿ ಮಾಡಿದೆ. ಅವರ ಸಾಮಾಜಿಕ ಕೆಲಸಗಳು, ಹೋರಾಟಗಳು ನನಗೆ ತುಂಬ ಈ ರೀತಿಯಾದಂತಹ ಮಾದರಿಗಳಿಗಾಗಿ ನಾನು ಹುಡುಕಾಡ್ತಾ ಇದ್ದೆ. ಯಾಕೆಂದರೆ ನಮ್ಮಲ್ಲಿ ಚಿಂತನೆಗಳು ಬಹಳಷ್ಟಿದ್ದಾವೆ, ಬೀಜ ರೂಪದಲ್ಲಿರುವಂತಹ ವಿಚಾರಗಳು ತುಂಬ ಇದ್ದಾವೆ, ಅನೇಕ ವಿಚಾರವಂತರು ಇದನ್ನೆಲ್ಲ ಹೇಳ್ಕೊಂಡು ಬಂದಿದ್ದಾರೆ. ಆದರೆ ನಿಜವಾಗಿ ಅದನ್ನು ನಾವು ಕಾರ್ಯರೂಪಕ್ಕೆ ಇಳಿಸೋದು ಹೇಗೆ ಅನ್ನುವಂತಹ ಹುಡುಕಾಟದ ಹಿನ್ನೆಲೆಯಲ್ಲಿ ಹಿರೇಮಠರು ನನಗೆ ತುಂಬ ಮುಖ್ಯವಾದವರು ಅಂತ ಅನ್ನಿಸ್ತು. ಅವ್ರದ್ದೊಂದು ಸಂದರ್ಶನ ಮಾಡಿದ ನಂತರ ಅವರು ನೀವೇ ಇದು ನನ್ನ ಜೀವನ ಕಥನವನ್ನು ಬರಿಬೇಕು ಅನ್ನುವಂಥ ತುಂಬ ದೊಡ್ಡ ಸವಾಲನ್ನು ನನಗೆ ಕೊಟ್ಟರು. ನಾನು ಪ್ರಾರಂಭದಲ್ಲಿ ನಿರಾಕರಿಸಿದೆ, ಯಾಕೆಂದರೆ ನನಗೆ ತುಂಬ ಒತ್ತಡಗಳಿತ್ತು ಸಾಮಾಜಿಕವಾಗಿ ಮತ್ತು ನನ್ನ ವೈಯಕ್ತಿಕ ಕೆಲಸಗಳ ಒತ್ತಡಗಳಿದ್ದಿದ್ರಿಂದ. ಆದರೆ ಒಪ್ಕೊಂಡ ನಂತರ ಅವರನ್ನು ಬೇರೆ ಬೇರೆ ಕಡೆಗಳಲ್ಲಿ ಹೋಗಿ ಸಂದರ್ಶಿಸಿದಂಥದ್ದು, ಆಮೇಲೆ ಅವ್ರು ಎಲ್ಲೆಲ್ಲಿ ಕೆಲಸ ಮಾಡಿದ್ದಾರೆ, ಹೋರಾಟ ಮಾಡಿದ್ದಾರೆ, ಎಲ್ಲಿ ಸಂಘಟನೆಗಳನ್ನು ಕಟ್ಟಿದ್ದಾರೆ, ಅದನ್ನೆಲ್ಲ ಹೋಗಿ ಅಧ್ಯಯನ ಮಾಡಿಕೊಂಡು ಅದನ್ನು ಬರಹ ರೂಪಕ್ಕೆ ಇಳಿಸುವಂಥದ್ದು. ಅವರು ಹಲವಾರು ಸಾವಿರಾರು ಪುಟಗಳಷ್ಟು ವರದಿಗಳನ್ನು, ಪತ್ರಗಳನ್ನು, ಆ ಸಂದರ್ಭದ ಅವ್ರು ಮಾಡ್ಕೊಂಡಂಥ ನೋಟ್ಸ್ಗಳನ್ನ ಎಲ್ಲ ನನಗೆ ಕೊಟ್ಟರು. ಅವೆಲ್ಲ ಇಂಗ್ಲೀಷ್ನಲ್ಲಿದ್ವು. ಎಲ್ಲವೂ ಹೆಚ್ಚು ಕಮ್ಮಿ ಅವ್ರದ್ದು 90% ಅವ್ರಿಗೆ ಅವರ ಬಗೆಗಿನ ಮಾಹಿತಿಗಳೆಲ್ಲ ಇಂಗ್ಲೀಷ್ನಲ್ಲೇ ಇದ್ದಿದ್ದು. ಆಮೇಲೆ ಅದನ್ನೆಲ್ಲವನ್ನು ಕನ್ನಡಕ್ಕೆ ಅನುವಾದಿಸ್ಕೊಂಡು, ಆ ಕನ್ನಡದ ಅನುವಾದದಲ್ಲಿ ಇರುವಂಥ ಸಾರಾಂಶವನ್ನು ತಕ್ಕೊಂಡು, ಅದನ್ನು ನನಗೆ ಈ ಕತೆಗೆ ಪೂರಕವಾಗಿ ಹೇಗೆ ಬೇಕೋ ಅದನ್ನು ಅಳವಡಿಸ್ಕೊಂಡು, ಮತ್ತೆ ಅದನ್ನು ನಾನು ಕಥನದ ರೂಪದಲ್ಲಿ ನಾವು ಸಾಧ್ಯವಾದಷ್ಟು ಅವ್ರ ಭಾಷೆನಲ್ಲಿ, ಅವರು ಬಿಜಾಪುರ ಧಾರವಾಡದ ಭಾಷೆ, ಆ ಭಾಷೆನಲ್ಲೇ ಅವರ ಮುಖತಃ ಅಂದರೆ ಪ್ರಥಮ ವ್ಯಕ್ತಿಯ ಮಾತುಗಳಲ್ಲೇ ಹೇಳ್ತಾ ಬಂದಿದ್ದು. ಆದರೆ ಆಮೇಲೆ ಏನಾಯಿತು, ಅವರು ಸಾಮುದಾಯಿಕ ಕೆಲಸ ಯಾವಾಗ ಶುರು ಮಾಡ್ತಾರೆ ಆವಾಗ ಅದನ್ನು ನಾನು ಅವರ ಮಾತುಗಳಲ್ಲಿ ಹೇಳಕ್ಕೆ ಸಾಧ್ಯ ಆಗಲಿಲ್ಲ. ಆ ನಂತರ ನನ್ನ ಮಾತುಗಳಲ್ಲಿ, ನಿರೂಪಕಳ ಮಾತಿನಲ್ಲಿ ಅದನ್ನು ನಾನು ಪ್ರೆಸೆಂಟ್ ಮಾಡ್ತಾ ಬಂದೆ. ಹೀಗಾಗಿ ಇದೊಂದು ತುಂಬ ದೊಡ್ಡ ವ್ಯಾಪಕವಾದಂಥ, ಹೆಚ್ಚು ಕಮ್ಮಿ ನಾನು 6-7 ವರ್ಷಗಳನ್ನು ಇದಕ್ಕಾಗಿ ವಿನಿಯೋಗಿಸ್ಬೇಕಾಯ್ತು. ರಾತ್ರಿ ಹಗಲು ಕೆಲಸವನ್ನ ಮಾಡಬೇಕಾಯ್ತು. ಅದೇನೋ ಗೊತ್ತಿಲ್ಲ ನನಗೆ ಒಂಥರ ತುಂಬ ಕೆಲಸ, ಈ ಥರದ ಕಷ್ಟದ ಕೆಲಸಗಳೇ ನನಗೆ ತಾನಾಗೇ ಬರುತ್ತೋ, ನಾನೇ ಒಪ್ಕೊಂತೀನೋ ಏನೋ ಗೊತ್ತಿಲ್ಲ, ಒಲದು ಬರುತ್ತೋ ಅಥವಾ ನಾನೇ ಈ ಥರದನ್ನ ಮಾಡ್ಕೊಂಡ್ಬಿಡ್ತೀನೋ ನನ್ನ ಕೈಯಾರೆ ಗೊತ್ತಾಗಲ್ಲ.
ಒಲದ್ ಬರುತ್ತೆ, ಒಲದ್ ಬರುತ್ತೆ ನಿಮಗೆ.
ಆದರೆ ಇವೆಲ್ಲವೂ ತುಂಬ ಮುಖ್ಯವಾದಂಥದ್ದೇನೆ. ದಾಖಲೀಕರಣ ಅನ್ನೋಂಥದ್ದು ನಮ್ಮ ಮೇಲಿರುವಂಥ ಜವಾಬ್ದಾರಿ. ಒಬ್ಬ ಈ ಪ್ರಸ್ತುತ ಸಮಾಜದ ಇವತ್ತಿನ ತುಂಬ ಮುಖ್ಯವಾದಂತಹ ಹೋರಾಟಗಾರ, ತುಂಬ ಒಳ್ಳೆಯ ಚಿಂತಕ, ಸಮಾಜ ಅಥವಾ ಈ ಇಡೀ ರಾಜಕೀಯ ವ್ಯವಸ್ಥೆ ಹೇಗಿರಬೇಕು ಅನ್ನುವಂಥ ತುಂಬ ದೊಡ್ಡ ಪರಿಕಲ್ಪನೆಗಳಿರುವಂಥ ವ್ಯಕ್ತಿ. ಹಾಗಾಗಿ ಅದನ್ನು ಸಮಗ್ರವಾಗಿ ನಾನು ಕಟ್ಟಿಕೊಡ್ಬೇಕಾದ್ರೆ ನಾನು ಪೂರಕವಾಗಿ ಆ ಸಂದರ್ಭದ ಎಲ್ಲವನ್ನೂ ಅಧ್ಯಯನ ಮಾಡಬೇಕಾಗಿತ್ತು, ನೋಟ್ಸ್ ಮಾಡ್ಕೊಳ್ಬೇಕಿತ್ತು, ಇಂಗ್ಲೀಷಲ್ಲಿ ಇದ್ದಿದ್ದನ್ನು ಕನ್ನಡಕ್ಕೆ ಅನುವಾದ ಮಾಡ್ಕೊಳ್ಬೇಕಿತ್ತು, 100 ಗಂಟೆಗಳಿಗೂ ಹೆಚ್ಚು ಅವರು ಮಾತಾಡ್ಸಿದ್ದು ಅದನ್ನು ಟ್ರಾನ್ಸ್ಕ್ರೈಬ್ ಮಾಡ್ಕೊಳ್ಬೇಕಿತ್ತು. ಯಾರೂ ಅವ್ರ ಭಾಷೆ ಸರಿಗೆ ಅರ್ಥ ಆಗ್ತಿರ್ಲಿಲ್ಲ. ನಾನೇ ಹೆಚ್ಚು ಕಮ್ಮಿ 1 ವರ್ಷ ಕೂತು ಅದನ್ನು ನಾನು ಟ್ರಾನ್ಸ್ಕ್ರೈಬ್ ಮಾಡ್ಕೊಂಡಿದ್ದಾಯ್ತು. ಹಿಂಗೆ ಬೇರೆ ಬೇರೆಯವರ ಸಹಾಯವನ್ನ, ಸಹಕಾರವನ್ನ ತಗೊಂಡು ಮಾಡ್ಕೊಂಡೆ. ಇದೆಲ್ಲ ಒಂದು ರೀತಿನಲ್ಲಿ ತುಂಬ ಕಷ್ಟಕರವಾಗಿದ್ರೂ ಕೂಡ ಅದನ್ನ ಒಂದು ಸಾರವನ್ನ ಮಾತ್ರ ಕ್ರೋಢೀಕರಿಸಿ ಒಂದು ಪುಸ್ತಕ ರೂಪದಲ್ಲಿ ಒಂದು ಹಂತದ್ದು, ಮೊದಲ ಹಂತದ್ದು, ಅದೇನು ತಳಮಟ್ಟದ್ದು ಅಂತ ಹೇಳ್ಬೋದು ಅಷ್ಟೇ. ಆದಂಥರದ ಪುಸ್ತಕ ನಿಜವಾಗೂ ಅವರ ಪ್ರತಿಯೊಂದು ಹೋರಾಟದ ಬಗ್ಗೆನೂ ಪ್ರತ್ಯೇಕವಾಗೇ ಪುಸ್ತಕವನ್ನು ತರೋ ಸಾಧ್ಯತೆ ಇದೆ. ಅದನ್ನ ಮುಂದಿನವ್ರು ಯಾರಾದರೂ ಮಾಡಿ ಅಂತನ್ಬಿಟ್ಟು ನಾನು ಯಾವಾಗಲೂ ಎಲ್ಲ ನಮ್ಮ ಯುವಕರಿಗೆ ಹೇಳ್ತಾ ಇರ್ತೀನಿ. ನನ್ನ ಶಕ್ತಿ ಮೀರಿ ಪ್ರಯತ್ನ ಪಟ್ಟು ಇದನ್ನ ಮಾಡಿದ್ದೀನಿ, ಮುಂದಿನವ್ರು ಇದನ್ನ ಮುಂದುವರ್ಸಿದ್ರೆ ಒಳ್ಳೇದು.
ನಿಮ್ಮ ಇದುವರೆಗಿನ ಕೃತಿಗಳು ಎಲ್ಲವೂ ಮಹತ್ವದ್ದೇ ಅಂತ ಅನ್ಸುತ್ತೆ ನನಗೆ. ಕವಿತೆಗಳಂತೂ ಗೊತ್ತಿಲ್ಲಪ್ಪ, ಕವಿತೆಗಿರುವಂತಹ ಶಕ್ತಿನೇ ಬೇರೆ. ಅದು 1000 ಪುಟ ಹೇಳುವಂತಹ ಒಂದು ಸಂದೇಶ ಏನಿದೆ ಒಂದು ಸಣ್ಣ ಕವಿತೆ ಹೇಳುತ್ತೆ.
ಹ್ಮ್
ಆ ಥರದ ಒಂದು ಬಹಳ ಶಕ್ತಿಯುತವಾದಂತಹ ಕವಿತೆಗಳು ಇದೆ. ಇದಲ್ಲದೇನೆ ನಿಮ್ಮ ಇವಳ ಭಾರತ ಇದುವರೆಗಿನ ನಿಮ್ಮ ಬರಹಗಳ ಗುಚ್ಛ ಅದು, ಆ ಕೃತಿ ಬಗ್ಗೆ ಮಾತಾಡೋದಾದ್ರೆ.
ಹ್ಮ್ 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 ಹೌದು. ಅದು 20 ವರ್ಷಗಳಿಂದ ನಾನು ಏನೇನು ಬರ್ಕೊಂಡು ಬಂದಿದ್ದೆ, ನೂರಾರು ಪುಟಗಳಷ್ಟು ಬರಹಗಳದು. ಅದನ್ನೆಲ್ಲ ಕ್ರೋಢೀಕರಿಸಿ ಒಂದು ಸಂಕಲನ ತಗೊಂಡು ಬನ್ನಿ, ಏಕೆಂದರೆ ಬಿಡಿ ಬಿಡಿಯಾಗಿದೆ ಎಲ್ಲ ನಿಮ್ಮ ಬರಹಗಳು. ಅದು ಬರೀ ವಿಚಾರಕ್ಕೆ ಸಂಬಂಧಪಟ್ಟಿದ್ದು, ಚಿಂತನೆಗೆ ಸಂಬಂಧಪಟ್ಟಿದ್ದು ಮಾತ್ರ ಅಲ್ಲ, ಸಾಮಾಜಿಕವಾಗಿ ಈಗ ನಾನು ಒಬ್ಬ ಅತ್ಯಾಚಾರಕ್ಕೊಳಗಾದಂಥ ಹೆಣ್ಮಗಳಿರ್ಬೋದು, ಕಿಡ್ನ್ಯಾಪ್ಗೊಳಗಾದಂಥ ಹೆಣ್ಮಗಳಿರ್ಬೋದು, ಬಾಲ್ಯ ವಿವಾಹ ಸಂಬಂಧಿ ಇರ್ಬೋದು, ಆಮೇಲೆ ಹೆಣ್ಣು ಭ್ರೂಣ ಹತ್ಯೆ ಇರಬಹುದು, ಈ ರೀತಿ ಹೆಣ್ಣು ಮಕ್ಕಳ ಶಿಕ್ಷಣದ ಬಗ್ಗೆ ಇರ್ಬೋದು, ಮತ್ತೆ ವೇಶ್ಯಾವಾಟಿಕೆ ಜಾಲಕ್ಕೆ ಅನಿವಾರ್ಯತೆಯಿಂದ ಬಿದ್ದಂಥ ಹೆಣ್ಣು ಮಕ್ಕಳ ಪರಿಸ್ಥಿತಿಗಳಿರ್ಬೋದು. ಹೀಗೆ ಅನೇಕ ಆಯಾಮಗಳಲ್ಲಿ ನಾನು ಬರವಣಿಗೆಯನ್ನು ಮಾಡ್ಕೊಂಡು ಬಂದಿದ್ರಿಂದ ಅದನ್ನೆಲ್ಲ ಸಂಗ್ರಹಿಸಿ ಲೇಖನ ಪುಸ್ತಕ ರೂಪದಲ್ಲಿ ತನ್ನಿ ಅಂತ ಹೇಳಿ ನಿಜವಾಗಿ ಮಹಿಳಾ ಅಧ್ಯಯನದ ಹೆಣ್ಮಕ್ಳುಗಳು ಮತ್ತು ಈ ಸಾಮಾಜಿಕ ಅಧ್ಯಯನದ ವಿದ್ಯಾರ್ಥಿಗಳು ಹೇಳ್ತಾನೆ ಇದ್ರು. ಆದರೆ ನನಗೆ ಅದನ್ನ ಪಟ್ಟಾಗಿ ಕೂತು ಅದನ್ನ ಪುಸ್ತಕ ರೂಪದಲ್ಲಿ ತರುವಷ್ಟು ವ್ಯವಧಾನ, ಸಮಯ, ಅದಕ್ಕೆ ವಿನಿಯೋಗಿಸಬೇಕಾಗಿದ್ದ ಶ್ರಮ ಇವೆಲ್ಲದರ ಕಷ್ಟ ಇದ್ದಿದ್ರಿಂದ ತುಂಬ ದಿನಗಳಿಂದ ಇದನ್ನು ಮಾಡೋಕ್ಕೆ ಆಗಿರಲಿಲ್ಲ. ಆಮೇಲೆ ಈ ಯಾವಾಗ ಭಾರತ ಸ್ವಾತಂತ್ರ್ಯಕ್ಕೆ 75 ವರ್ಷ ಅಮೃತ ಮಹೋತ್ಸವವನ್ನು ಆಚರಿಸ್ಕೊಳ್ಳೋ ಸಂದರ್ಭ ಬಂದಿದೆ, ಈ ಸಂದರ್ಭದಲ್ಲಾದರೂ ಹೊರಬರಲಿ ಅನ್ನುವಂಥ ಆಶಯದಿಂದ, ಅದರಲ್ಲೂ ಪಲ್ಲವ ಪ್ರಕಾಶನದವರು ಇದನ್ನ ಹೊರಗೆ ತನ್ನಿ, ಬೇಗ ನಾವು ಸಂಕಲನವನ್ನು ಪ್ರಕಟಿಸ್ತೀವಿ ಅಂತ ಕೇಳಿದ್ರಿಂದ ಅದನ್ನ ಪಟ್ಟಾಗಿ ಕೂತು ತುಂಬಾ ಅದು ಒಂದು ರೀತಿನಲ್ಲಿ ಕಷ್ಟದ ಕೆಲಸನೇ. ಯಾಕೆ ಅಂತಂದ್ರೆ ಎಲ್ಲೆಲ್ಲೋ ಚದುರು ಹೋಗಿತ್ತು ಲೇಖನಗಳು, ಆಮೇಲೆ ಕೆಲವು ರಿಪಿಟೇಷನ್ಸ್ಗಳಿತ್ತು, ಕೆಲವನ್ನ ತಿದ್ದುಪಡಿ ಮಾಡಬೇಕಿತ್ತು. ಯಾಕೆಂದ್ರೆ 20 ವರ್ಷದ ಹಿಂದೆ ಬರೆದಂತಹ ಅಥವಾ 20 ವರ್ಷದಿಂದ ಮುಂದಕ್ಕೂ ಬರೆದಂಥ ಲೇಖನಗಳು ಕಾನೂನಿನ ಬದಲಾವಣೆಗಳಾಗಿರುತ್ತೆ, ಸರ್ಕಾರಿ ಆದೇಶಗಳಲ್ಲಿ ಏನಾದ್ರು ಬದಲಾವಣೆಗಳಾಗಿರುತ್ತೆ, ಪರಿಸ್ಥಿತಿಗಳಲ್ಲಿ ಬದಲಾವಣೆಗಳಾಗಿರುತ್ತೆ. ಮತ್ತು ಅಂಕಿಅಂಶಗಳನ್ನು ನಾನು ಯಾವತ್ತಿಂದೋ ಹೇಳ್ತಾ ಹೇಳ್ತಾ ಇವತ್ತಿನ ಅಂಕಿಅಂಶಗಳನ್ನು ನಾನು ಜೊತೆಗೆ ಹೇಳಿದ್ರೆ ಮಾತ್ರ ಅದೊಂದು ಅಧ್ಯಯನಾತ್ಮಕವಾದಂಥ ಆಕರ ಪುಸ್ತಕವಾಗಿ ಹೆಚ್ಚಿನವ್ರಿಗೆ ಉಪಯೋಗ ಆಗೋ ಸಾಧ್ಯತೆಗಳಿರುತ್ತೆ. ಹಾಗಾಗಿ ಅದನ್ನೆಲ್ಲವನ್ನೂ ಕ್ರೋಢೀಕರಿಸಿ ನಾನು ಅಧ್ಯಯನವನ್ನ ಮಾಡ್ತಾ, ಮಾಹಿತಿಯನ್ನ ಕಲೆ ಹಾಕ್ತಾ, ಅದಕ್ಕೆ ಪೂರಕವಾಗಿ ಬೇಕಾದಂಥ ಕಾನೂನಿನ ಅಂಶಗಳನ್ನು ಸೇರಿಸ್ತಾ, ನನ್ನ ಅನುಭವದ ಸಾರವನ್ನು ಅದರೊಳಗಡೆ ತರ್ತಾ, ಎಲ್ಲವನ್ನು ಕ್ರೋಢೀಕರಿಸಿ ಅದನ್ನ ಮಾಡ್ದೆ. 2023ರಲ್ಲಿ ಪುಸ್ತಕ ಹೊರಬಂತು. 2023ರಲ್ಲಿ ಬಂದಿದ್ರಿಂದ ಅದು ತುಂಬಾ ಜನಕ್ಕೆ, ಅದು ಎಲ್ಲರೂ ಹೇಳೋದು ಈ ಮಹಿಳಾ ಕೆಲಸಗಳನ್ನ ಮಾಡೋದಕ್ಕೆ ನಮ್ಗೆ ಹೇಗೆ ಏನು ಅನ್ನೋದಕ್ಕೆ ಒಂದು ಕೈಪಿಡಿ ರೀತಿಯಲ್ಲಿ ಅದನ್ನು ನಾವು ಬಳಸ್ಕೊಳ್ತೀವಿ ಅಂತ ಅಂತ ಹೇಳ್ತಾ ಇದ್ದಾರೆ.
ಹೌದೌದು, ಒಂದು ಗ್ರಂಥ ಅಂತ ನನ್ಗಂತೂ ಅನ್ಸುತ್ತೆ.
ಅದು ನನಗೆ ತುಂಬ ಸಮಾಧಾನವನ್ನು ತಂದುಕೊಟ್ಟಿದೆ ಆ ಪುಸ್ತಕ. ಹಾಗಾಗಿ
ಹ್ಮ್ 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 ಪುಸ್ತಕನೇ ಆಗಿದೆ ಅದು.
ಹ್ಞೂ
ಅಂದ್ರೆ ಈಗ ಅದನ್ನ 20 ವರ್ಷ ಬಿಟ್ಟು ಓದಿದ್ರೆ 20 ವರ್ಷದ ಹಿಂದಿನ ಪರಿಸ್ಥಿತಿ ಎಲ್ಲ ಅರ್ಥ ಆಗ್ಬಿಡುತ್ತೆ, ಏನಿತ್ತು ಹೇಗಿತ್ತು ಅಂತ.
ಹ್ಞೂ ಹ್ಞೂ ಹೌದು ಹೌದು.
ಹೀಗೆ ನಿಮ್ಮ ಕೆಲಸ ಕಾರ್ಯಗಳು ಮುಂದುವರಿಲಿ. ಈ ಎಲ್ಲ ನಿಮ್ಮ ಕೃತಿಗಳನ್ನ ಮತ್ತೆ ನಿಮ್ಮ ಒಟ್ಟಾರೆ ಇದುವರೆಗಿನ ನಿಮ್ಮ ಹೋರಾಟದ ಮಜಲುಗಳನ್ನ ನೋಡ್ತಾ ಬಂದ್ರೆ ನನಗೆ ಮಹಿಳಾ ಸಾಹಿತ್ಯ ಅಂತೆಲ್ಲ ಬೈಫರ್ಕೇಶನ್ ನನಗೆ ಇಷ್ಟ ಆಗಲ್ಲ.
ಹ್ಞೂ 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 ಹ್ಞೂ
ಸಾಹಿತ್ಯ ಅಷ್ಟೇ, ಮಹಿಳಾ ಸಾಹಿತ್ಯ ಬೇರೆ ಪುರುಷ ಸಾಹಿತ್ಯ ಬೇರೆ ಅಂತೆಲ್ಲ ಇಲ್ಲ.
ಹೌದು.
ಹಾಗೆ ನಾನು ನೋಡಿದರೆ ಈಗಿನ ನಮ್ಮ ಸಮಕಾಲೀನ ಸಾಹಿತಿಗಳಲ್ಲಿ ನೀವು ಒಂದು ಪ್ರಮುಖ ಸ್ಥಾನದಲ್ಲಿ ನೀವು ಇದ್ದೀರಾ ಅಂತ ನಾನಂತೂ ಭಾವಿಸ್ತೀನಿ. ಹೀಗೆ ನಿಮ್ಮ ಸಾಮಾಜಿಕ ಚಟುವಟಿಕೆಗಳು ಜೊತೆಗೆ ನಿಮ್ಮ ಕಾವ್ಯದ ವರತೆ ಇನ್ನೂ ಹೆಚ್ಚೆಚ್ಚು ಪುಟ್ಟದು ಬರಲಿ, ಇನ್ನಷ್ಟು ಪುಸ್ತಕಗಳು, ಇನ್ನಷ್ಟು ಒಳನೋಟಗಳು ನಿಮ್ಮಿಂದ ನಮ್ಗೆ ಸಿಗ್ಲಿ, ಮುಂದಿನವ್ರಿಗೆ ಅವೆಲ್ಲ ದಾರಿದೀಪ ಆಗಲಿ ಅಂತ ಹಾರೈಸ್ತಾ ಕಾರ್ಯಕ್ರಮ ಮುಗಿಸ್ಬೋದು ಅಂತ ಅನ್ಸುತ್ತೆ.
ಮಾತಾಡಿಸಿದ ನಿಮಗೂ ಮತ್ತು ಕೇಳಿದಂತಹ ಆಕಾಶವಾಣಿ ಎಲ್ಲ ಕೇಳುಗರಿಗೆ ಧನ್ಯವಾದಗಳು.
ಗೆಳತಿಯರೇ, ಇದುವರೆಗೂ ವನಿತಾ ವಿಹಾರ ಕಾರ್ಯಕ್ರಮದಲ್ಲಿ ಹಾಸನದ ಕವಯಿತ್ರಿ ಹಾಗೂ ಸಾಮಾಜಿಕ ಹೋರಾಟಗಾರ್ತಿಯಾದ ರೂಪಾ ಹಾಸನ ಅವರೊಂದಿಗಿನ ಸಂದರ್ಶನವನ್ನ ಕೇಳಿದಿರಿ. ಸಂದರ್ಶಕರು ಸುಜಾತ ಎಫ್ ತಳವಾರ್. ರಾಜ್ಯವ್ಯಾಪಿ ಮೂಡಿಬಂದ ಈ ಕಾರ್ಯಕ್ರಮ ಹಾಸನ ಆಕಾಶವಾಣಿ ಕೇಂದ್ರದ ಕೊಡುಗೆ.